Hi friends, welcome to Vilasini Hobbies channel. ಇವತ್ತು pot ಅಲ್ಲಿ ಬಸಳೆ ಗಿಡವನ್ನು ನಾವು ಹೇಗೆ ಬೆಳೆಸಬಹುದು, ನಮಗೆ ಎಷ್ಟು ಬೇಕು ಅಷ್ಟನ್ನು ನಾವು ಒಂದು pot ಅಲ್ಲಿ ನಾವು ಬೆಳೆಸ್ಕೋಬಹುದು. ಇದನ್ನ ಸಸಿಯಾಗಿ ಅಂದ್ರೆ ಬೀಜಗಳನ್ನ ಬಿತ್ತಿ ಸಸಿಯಾಗಿ ನಂತರ ನಾವು pot ಅಲ್ಲೂ ಕೂಡ ಬೆಳೆಸ್ಕೋಬಹುದು. ಇಲ್ಲ ಅಂದ್ರೆ ಆ ದಂಟಿರತ್ತಲ್ವ, ಅದನ್ನು ಕಟ್ ಮಾಡಿ ಹಾಗೆ ಅದಕ್ಕೆ ಬೇರೆ ಬೇರೆ ಬರುವ ಹಾಗೆ pot ಅಲ್ಲಿ ಇಟ್ಟು ನಾವು ಬೆಳೆಸ್ಕೋಬಹುದು. ಎರಡು ರೀತಿಲೂ ಕೂಡ ನಾವು ಬೆಳೆಸ್ಕೋಬಹುದು. ಬೀಜವನ್ನು ಹಾಕ್ಬೋದು, ಸಸಿನೂ ನೆಡ್ಬೋದು. ಹಾಗೆ ಅದರದ್ದು ದಂಟು ಅಂತ ಇರತ್ತಲ್ವಾ, ಒಂದು pot ಅಲ್ಲಿ ನಾನು ಯಾವ ರೀತಿ ನೆಡೆ ನೆಡಬೇಕು, ಹಾಗೆ ಅದನ್ನಿಟ್ಟಾಗ ಎಷ್ಟು ಚೆನ್ನಾಗಿ ಬೆಳೆಯುತ್ತೆ ಅಂದ್ರೆ ತುಂಬಾ ಚೆನ್ನಾಗಿ ಬೆಳೆಯುತ್ತೆ ಆಯ್ತಾ.
ದಂಟು ಕೂಡ ಹಾಕಿ ಬೆಳೆಸ್ಕೋಬಹುದು.
ನಮಗೆ ಎಷ್ಟು ಬೇಕು ಅಷ್ಟು ನಾವು ಬೆಳೆಸ್ಕೋಬಹುದು. ಆ ರೀತಿಲಿ ನಾವು ಬೆಳೆಸಬಹುದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ಹಾಗೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡುವವರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೇನೆ. ಯಾಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತಲ್ವಾ, ನೀವು ಮೊದಲು ಪಟ್ ಅಂತ ನೋಡ್ಬೋದು. ಹಿಂದಿನ ವಿಡಿಯೋನು ನೋಡ್ಬೋದು, ಮುಂದಿನ ವಿಡಿಯೋನು ನೋಡ್ಬೋದು. ಹುಡುಕ್ಬೇಕು ಅನ್ನೋ ಟೆನ್ಷನ್ ಇರಲ್ಲ, ಓಕೆನಾ. ಹಾಗೆ ಇವತ್ತು ನಾನು pot ಅಲ್ಲಿ ಯಾವುದನ್ನು ನೆಡ್ತೇನೆ ಗೊತ್ತಾ? ನಾನು ಹೇಳಿದ್ನಲ್ವ ಬೀಜ ಕೂಡ ಹಾಕ್ಬೋದು ಅಂತ. ಬೀಜನೂ ಹಾಕ್ಬೋದು, ಹಾಗೆ ಸಸಿ ಬೇರೆ ಕಡೆ ಆಗಿರೋ ಸಸಿನೂ ಕೂಡ ನೆಡ್ಬೋದು. ಹಾಗೆ ಅದನ್ನ ದಂಟು ಕೂಡ ನಾವು pot ಅಲ್ಲಿ ನೆಟ್ಟು ಬೇರು ಬರುವ ಹಾಗೆ ಮಾಡ್ಕೋಬಹುದು. ಇವತ್ತು ನಾನು ಒಂದು ಗಿಡ ಬೆಳೆಸಿರೋದು, ಇದು ಮಳೆಗಾಲದಲ್ಲಿ ಬೆಳೆಸಿರೋದು, ಒಂದು ಚಿಕ್ಕ ಚೀಲದಲ್ಲಿ ಅಂದ್ರೆ ಕವರಲ್ಲಿ ಮಣ್ಣಾಕಿ ನೆಟ್ಟಿರೋದು. ಇದು ಕೂಡ ಹಾಗೆ ನಾವು ಒಂದು ಕೋಲ್ ಕೊಟ್ಟು ಬೆಳೆಸ್ತಾ ಹೋದ್ರೆ ಅದು ಕೂಡ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಆದ್ರೆ ನಾನಿವತ್ತು ಅದನ್ನ ಒಂದು pot ಅಲ್ಲಿ ಹಾಕ್ತೇನೆ, ಇನ್ನೂ ತುಂಬಾ ಚೆನ್ನಾಗಿ ಬೆಳೀಲಿಕ್ಕೆ ಅಂದ್ರೆ ಸ್ವಲ್ಪ ದೊಡ್ಡ pot ಅಲ್ಲಿ ಹಾಕ್ತೇನೆ, ಓಕೆನಾ. ಇದು ಸ್ವಲ್ಪ ಚಿಕ್ಕದಿದೆ ಅಲ್ವಾ, ಅಂದ್ರೆ ಅದ್ರ ಜೊತೆಗೆ ಏನಾಗಿದೆ ಗೊತ್ತಾ, ಮೂರ್ ನಾಲ್ಕು ಗಿಡ ಇದೆ, ಹಾಗಾಗಿ ಅದು ಸ್ವಲ್ಪ ಚಿಕ್ಕದು ಅನ್ಸುತ್ತೆ. ಒಂದು ನೀವು ಕವರಲ್ಲಿ ನೆಡೋದಿದ್ರೆ ಒಂದೇ ಗಿಡ ನೆಡಬೇಕು, ಅದ್ರದ್ದು ಬೇರು ಬೇರಿಗೆ ಜಾಗ ಬೇಕಲ್ವಾ, ಹಾಗಾಗಿ ಒಂದು ಕವರಲ್ಲಿ ಚಿಕ್ಕದಾದ್ರೆ ಅದು ನೆಡಬೇಕು. ಅದರಲ್ಲೇ ನಾವು ಮೂರು ನಾಲ್ಕು ನೆಟ್ಟಾಗ ಅದ್ರ ಬೇರಿಗೆಲ್ಲ ತೊಂದರೆ ಆಗತ್ತೆ. ಈಗ ಪಾಟಲ್ಲಾದ್ರೂ ಅಷ್ಟೇ, ನಾವು ಒಂದು ಗಿಡ ನೆಡ್ಬಹುದು. ಒಂದು ಗಿಡ ನೆಟ್ಟಿದ್ರೆ ಆ pot ಅಲ್ಲಿ ಅದ್ರದ್ದು ಬೇರಿಗೆ ಆ ಮಣ್ಣಿಗೆ ಸರಿಯಾಗತ್ತೆ. ಈಗ ನೋಡಿದು ಈ ಗಿಡ ಅಲ್ವಾ, ತುಂಬಾ ಚೆನ್ನಾಗಿ ಬೆಳೆದಿರೋದು. ಇದು ಏನ್ ಮಾಡ್ತೇನೆ ಗೊತ್ತಾ, ಇದು ನನ್ಗೆ ಬೇಡದೆ ಇರೋದನ್ನ ಕಟ್ ಮಾಡ್ತಾ ಇದ್ದೇನೆ. ಅಂದ್ರೆ ಸ್ವಲ್ಪ ಒಣಗಿದೆ, ಹಾಗೆ ಸ್ವಲ್ಪ ಒಂದು ಸೈಡ್ ಉದ್ದ ಗಿಡ್ಡ ಹೀಗೆಲ್ಲ ಉಂಟಲ್ವಾ, ಅದನ್ನ ಕಟ್ ಮಾಡ್ತೇನೆ ನೋಡಿ. ಈ ರೀತಿ ಕಟ್ ಮಾಡ್ಕೊಂಡ್ರೆ ಏನಾಗತ್ತೆ ಗೊತ್ತಾ, ನಾವು ನೆಟ್ಟಿರ್ತೀವಲ್ವಾ, ಆಮೇಲೆ ಅದು ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಆ ಕಡೆ ಈ ಕಡೆ ಎಲ್ಲ ಕಡೆಗೆ ಅದ್ರದ್ದು ದಂಟೆಲ್ಲ ಬಂದು ತುಂಬಾನೇ ಆಗತ್ತೆ, ಉದ್ದುದ್ದವಾಗಿ ಬೆಳೆಯುತ್ತೆ, ಓಕೆನಾ. ಈ ರೀತಿ ನಾವು ಒಂದ್ಸಲ ಕಟ್ ಮಾಡಿ, ಅಂದ್ರೆ ಬೇಡದೆ ಇರೋದು, ಅಂದ್ರೆ ತುಂಬಾ ಎಲ್ಲ ಬಂದಿರತ್ತಲ್ವಾ, ಆ ಕಡೆ ಈ ಕಡೆ ಎಲ್ಲ ಬಂದಿರತ್ತೆ, ಅದೆಲ್ಲ ಬೇಡ ಅನ್ಸತ್ತೆ. ಅಂದ್ರೆ ಗಿಡ ನೀಟಾಗಿರ್ಬೇಕಲ್ವಾ, ಹಾಗಾಗಿ ನೋಡಿ ಅದು ಎರಡು ಮೂರು ಕಡೆ ಎಲ್ಲ ಬಂದಿರೋದು ಇತ್ತಲ್ವಾ, ಅದನ್ನ ಕಟ್ ಮಾಡಿದೆ. ಇವತ್ತು ಒಂದು ನಾವು ಸಾಂಬಾರ್ ಮಾಡ್ಬೋದು, ಇದು ಒಂದಿನಕ್ಕೆ ಸಾಕು. ನೋಡಿ ಬೀಜ ಕೂಡ ಬಂದಿತ್ತಲ್ವಾ, ಹಾಗಾಗಿ ಇದನ್ನ ನಾನು ಈ ಸಸಿ ಇದ್ರನ್ನ ನಾನು ಒಂದ್ ಕಡೆ ಹಾಕ್ತೇನೆ, ಅಲ್ಲೇ ಒಣಗಿ ಅದು ಸಸಿ ಆಗ್ತದೆ. ನೋಡಿ, ಈ ರೀತಿ ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಅಂದ್ರೆ ತುಂಬಾ ಆಗಿತ್ತಲ್ವ ಇದು, ತುಂಬಾ ಹರಡ್ಕೊಬಿಟ್ಟಿತ್ತು. ಅಷ್ಟೆಲ್ಲ ಯಾಕೆ ಅಂದ್ರೆ ಆ ಅಂದ್ರೆ ಬುಡ ಸ್ವಲ್ಪ ಚಿಕ್ಕದಿದೆಯಲ್ವಾ, ಮೂರು ನಾಲ್ಕು ಗಿಡ ಇದ್ದಾಗ ಅದು ಸಾಕಾಗಲ್ಲ. ಹಾಗಾಗಿ ನಾನು ಬೇರೆ ಕಡೆ ನೆಡ್ತಾ ಇರೋದು. ನೋಡಿ, ಈ ರೀತಿ ನಾವು ಬೇಡದೆ ಇರೋ ದಂಟು ಎಲೆ ಎಲ್ಲ ತೆಗೆದು ನೆಡಬೇಕು. ಅಂದ್ರೆ ಇದಕ್ಕೆ ಗಿಡಕ್ಕೆ ಏನಿದೆ ಗೊತ್ತಾ, ಗಾಯ ಆಗಬಾರ್ದು. ನೀವು ಗಾಯ ಏನಾದರೂ ಮಾಡಿದ್ರೆ ಅಂದ್ರೆ ಅದ್ರದ್ದು ಬುಡಕ್ಕೆ ದಂಟಿಗೆ ಸ್ವಲ್ಪ ಗಾಯ ಆಯಿತು ಅಂದ್ರೆ ಏನಾಗತ್ತೆ, ಅದು ಬೆಳಿಲಿಕ್ಕೆ ಅನುಕೂಲ ಆಗಲ್ಲ. ನಾವು ಯಾವುದೇ ಒಂದು ಸಸಿಗಳನ್ನು ನೆಡುವಾಗ ಅದ್ರದ್ದು ಬೇರಿಗೆ ಏನು ತೊಂದರೆ ಆಗಬಾರ್ದು, ಅದರ ದಂಟಿಗೂ ಕೂಡ ಏನು ತೊಂದರೆ ಆಗಬಾರ್ದು. ತುಂಬ ನಾಜೂಕಾಗಿ ಗಿಡಗಳನ್ನು ನೆಡಬೇಕಾಗತ್ತೆ. ನಮ್ಗೆ ಗೊತ್ತಾಗತ್ತಲ್ವಾ, ಅದ್ರದ್ದು ಬೇರಿಗೆ ಜಾಗ ಬೇಕಲ್ವಾ, ಅದು ಜಾಗ ಅದ್ರದ್ದು ಜಾಗ ಅಂತ ಅದಕ್ಕೆ ಬೇಕಾಗತ್ತೆ. ಅದ್ರದ್ದು ನೀರು ಹಾಕಿದಾಗ ಕುಡ್ಕೊಂಡು ಅದು ನೀಟಾಗಿ ಬೆಳಿಬೇಕಲ್ವಾ. ತುಂಬ ಟೈಟ್ ಆದ್ರೆ, ತುಂಬ ಜಾಗ ಚಿಕ್ಕದಾದ್ರೆ ಅದಲ್ಲೇ ಒಣಗೋಗೋದು, ಏನೋ ಒಂದು ಆಗತ್ತೆ, ಬಾಡೋಗೋದು ಹೀಗೆಲ್ಲ ಆಗತ್ತಲ್ವಾ. ಹಾಗಾಗಿ ಸ್ವಲ್ಪ ನೀಟಾಗಿ ನೆಟ್ಕೊಬಿಟ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಹಾಗೆ ಅದಕ್ಕೆ ಕೆಲವೊಂದು ವಸ್ತುವನ್ನು ಕೂಡ ನಾವು ಹಾಕಬೇಕು ಅದು ಬೆಳಿಲಿಕ್ಕೆ. ಅದಕ್ಕೆ ಏನ್ ಬೇಕು ನೋಡಿ ಅದನ್ನ ನೋಡಿ. ಈಗ ನಾನು ಒಂದು ಬಕೆಟ್ ಇಟ್ಕೊಂಡಿದ್ನಲ್ವ, ಅಂದ್ರೆ ಇದು ಕೊಡ, ಇದು ಕೊಡ ಮೇಲ್ಗಡೆದು ತೆಗ್ದಿರೋದು, ಕೆಳಗಡೆ ಎರಡು ಮೂರು ಚಿಕ್ಕದಾಗಿ ತೂತನ್ನ ಮಾಡಿದ್ದೆ. ಯಾಕೆ ಗೊತ್ತದು, ನೀರು ತುಂಬಾ ನೀರಾಗ್ಬಿಟ್ರೆ ಇಳಿದು ಹೋಗ್ಬಿಡ್ಲಿ, ಕೊಳ ಕೊಳಿಬಾರ್ದು, ಮಳೆಗಾಲದಲ್ಲೂ ಕೂಡ ಕೊಳೆಯಲ್ಲ. ಈ ರೀತಿ ಮಾಡಿ ಇಟ್ಕೋಬೇಕು. ನೋಡಿ, ನಾನು ಸ್ವಲ್ಪ ಮಣ್ಣು ಹಾಕಿದೆ, ಅಂದ್ರೆ ಬುಡ ತಳಕ್ಕೆ ನಾನು ಸ್ವಲ್ಪ ಮಣ್ಣು ಹಾಕಿದೆ. ನಂತರ ಸ್ವಲ್ಪ ರೇತಿ ಹಾಕಿದೆ ನಾನು. ರೇತಿ ಅಂದ್ರೆ ಮರಳು, ಮರಳು ಮತ್ತು ಮಣ್ಣು ಎರಡು ಈ ರೀತಿ ನಾವು ಮಿಕ್ಸ್ ಮಾಡ್ಬೇಕಾಗತ್ತೆ. ಸ್ವಲ್ಪ ಮಣ್ಣು ಸ್ವಲ್ಪ ಮರಳು ಹೀಗೆ ಹಾಕಿದಾಗ ಏನಾಗುತ್ತೆ ಗೊತ್ತಾ, ಇದ್ರದ್ದು ಬೇರು ಇರುತ್ತೆ ನೋಡಿ, ಬಸಳೆ ಗಿಡದ ಬೇರು ಅಲ್ಲೇ ತಂಪಾಗಿ ಚೆನ್ನಾಗಿ ಇರುತ್ತೆ. ಅಂದ್ರೆ ಸುಟ್ಟು ಹೋಗೋದು, ಅಲ್ಲೇ ಒಂದ್ ರೀತಿ ಕೊಳತು ಹೋಗೋದು ಹೀಗೆಲ್ಲ ಆಗಲ್ಲ. ತುಂಬಾ ಟೈಟ್ ಆದ್ರೆ ಏನಾಗುತ್ತೆ, ಬೇರು ಬೆಳ್ಕೊಳ್ಳಲ್ಲ. ಈ ರೀತಿ ಸ್ವಲ್ಪ ನಾವು ಮರಳು ಮಣ್ಣು ಎರಡು ಮಿಕ್ಸ್ ಮಾಡಿ ನೆಟ್ಟಾಗ ಬೇರು ಅಲ್ಲೇ ಹರಡಿಕೊಂಡು ತಂಪಾಗಿ ಅದ್ರದ್ದು ಚಿಕ್ಕ ಚಿಕ್ಕ ಬೇರು ಬಾರೀಕಾಗಿ ಉದ್ದುದ್ದ ಬೇರು ಇರುತ್ತಲ್ವಾ, ಅದಕ್ಕೆ ಏನು ತೊಂದರೆ ಆಗದೆ ನೀಟಾಗಿ ಬೆಳೆಯುತ್ತೆ. ಓಕೆನಾ? ಈ ರೀತಿ ನಾನು ನಾನು ನೆಡ್ತಾ ಇದ್ದೇನೆ ನೋಡಿ. ಮಣ್ಣು ಮತ್ತು ರೇತಿ ಎರಡು ಮಿಕ್ಸ್ ಮಾಡಿದ್ನಲ್ವಾ, ಜೊತೆಗೆ ಇದಕ್ಕೆ ಬೇಕಾಗಿರುವಂತ ಬೂದಿಯನ್ನ ಹಾಕ್ತಾ ಇದ್ದೇನೆ. ಸ್ವಲ್ಪ ಬೂದಿ ಇದರಲ್ಲಿ ಏನಿದೆ ಗೊತ್ತಾ, ಸ್ವಲ್ಪ ಬೂದಿ ಅಂದ್ರೆ ಇದರಲ್ಲಿ ಸ್ವಲ್ಪ ಸಗಣಿ ಮಿಕ್ಸ್ ಸಗಣಿ ಮಿಕ್ಸ್ ಆಗಿರೋದಿದೆ. ಹಾಗೆ ಈ ಎಲೆ ಎಲ್ಲ ಸುಟ್ಟಿ ಬೂದಿ ಮಾಡ್ತೀವಲ್ವಾ, ಅದು ಕೂಡ ಇದೆ. ಎರಡು ಮಿಕ್ಸ್ ಇರೋದು.
ಒಲೆಗೆ ಹಾಕ್ತೀವಲ್ವ ನಾವು ನೀರು ಕಾಯಿಸ್ಲಿಕ್ಕೆ, ಏನಾದರೂ ಎಲೆ ಹಾಕೋದು, ಹಾಗೆ ಸಗಣಿ ಒಣಗಿರೋದು ಹಾಕಿರೋದು ಅಂಥವೆಲ್ಲ ಹಾಕ್ತೀವಲ್ವ, ಅಂಥ ಬೂದಿ ಹಾಕಿದ್ರೆ ತುಂಬಾನೇ ಒಳ್ಳೇದು, ಓಕೆನಾ. ಬೂದಿ ಇಟ್ಕೋಬೇಕು, ಇದು ಬಸಳೆ ಗಿಡಕ್ಕಂತೂ ತುಂಬಾನೇ ಬೆಸ್ಟು. ಅದರಲ್ಲೂ ಕೂಡ ಅದಕ್ಕೆ ಬೇಕಾಗಿರೋದು ಸಿಗತ್ತೆ ಬೂದಿ ಒಳಗೆ. ನೋಡಿ ಈಗ ಈ ಬಸಳೆ ಗಿಡ ಇದು ಕವರಲ್ಲಿ ಉಂಟಲ್ವಾ, ಈ ಕವರಿಂದ ನಾವು ಹೀಗೆ ಮೇಲೆ ಎಳೆದು ಬಿಟ್ರೆ ಅದು ಅದಕ್ಕೆ ಪೆಟ್ಟಾಗತ್ತಲ್ವ, ಅದಕ್ಕೆ ಕವರನ್ನೇ ಕಟ್ ಮಾಡಿ ಒಗಿತೇನೆ ನಾನು. ಎರಡು ಕಡೆ ಕಟ್ ಮಾಡಿ ಈ ರೀತಿ ಮಣ್ಣು, ಇದು ಗಿಡ ಬೇರೆ ಕವರ್ ಬೇರೆ ಮಾಡ್ಕೋಬೇಕು, ನೀಟಾಗಿ ಮಾಡಬೇಕು, ಅದ್ರ ಬೇರಿಗೆ ಏನು ಪೆಟ್ಟಾಗಬಾರ್ದು, ಹೀಗೆ ನಿಧಾನವಾಗಿ ಮಾಡಬೇಕು. ಯಾಕಂದ್ರೆ ನಾವು ಒಂದು ಗಿಡ ನೆಡುವಾಗ ತುಂಬಾ ಹುಷಾರಿಂದ ನೆಡ್ಬೇಕಾಗತ್ತೆ. ನೆಡ್ತೀವಲ್ವಾ, ಕಷ್ಟಪಟ್ಟು ನೆಡ್ತೀವಿ ಅಲ್ವಾ, ಹಾಗಾಗಿ ಅದಕ್ಕೆ ನಾವು ಏನು ತೊಂದರೆ ಆಗದೆ ಇರುವ ಹಾಗೆ ನೆಡಬೇಕು. ನೋಡಿ ಈ ರೀತಿ ರೆಡಿ ಮಾಡಿಕೊಂಡು ಈ ರೀತಿ ಗಿಡನೂ ರೆಡಿ ಇದೆ ಅಲ್ವಾ. ನೋಡಿ ಈಗ ಮಣ್ಣಿದೆ ನೋಡಿ, ಇದ್ರದ್ದು ಎಷ್ಟು ಟೈಟ್ ಆಗಿದೆ ನೋಡಿ, ನಿಮಗ್ ಕಾಣತ್ತಲ್ವಾ. ಈಗ ಆ ಬುಡ ಇದೆ, ತುಂಬಾ ಎರಡು ಮೂರು ಗಿಡದ ಬುಡ ಇದೆ ಒಂದೇ ಪಾಟಲ್ಲಿ ಒಂದೇ ಕವರಲ್ಲಿ ಇತ್ತಲ್ವಾ. ಅದ್ರದ್ದು ಅರ್ಧ ಮಣ್ಣನ್ನು ತೆಗೆದೆ ನಾನು, ಯಾಕಂದ್ರೆ ಟೈಟ್ ಆಗಿತ್ತಲ್ವ ಅದ್ರ ಬೇರ್ಗಳಿಗೆ, ಹಾಗೆ ಅರ್ಧ ಮಣ್ಣು ತೆಗೆದು ಕೊಡದಲ್ಲಿ ಇಟ್ಟೆ. ಆ ಕೊಡವನ್ನು ಬಕೆಟಲ್ಲಿ, ಬಕೆಟಲ್ಲೂ ಕೂಡ ಒಂದು ಅರ್ಧಕ್ಕಿಂತ ಕೆಳಗಡೆ ಇರ್ಬೇಕು, ಒಂದು ಸ್ವಲ್ಪ ಮಣ್ಣು ಹಾಕಿರ್ಬೇಕು. ಈಗ ನಾನು ಗಿಡ ನೆಟ್ಟಿದ್ನಲ್ವ, ಆ ಗಿಡಕ್ಕೂ ತುಂಬಾ ಮಣ್ಣಿದೆ ನೋಡಿದ್ರಲ್ವ ನೀವು, ಅರ್ಧ ಆಗುವಷ್ಟು ತೆಗೆದಿದೆ, ತುಂಬಾ ಟೈಟ್ ಆಗಿತ್ತು ಅನ್ಕೊಂಡು ಅರ್ಧ ತೆಗೆದು ಅರ್ಧ ಗಿಡವನ್ನು ಅದರಲ್ಲಿಟ್ಟು, ಸುತ್ತಲೂ ಜಾಗ ಇರುತ್ತಲ್ವಾ ಅಲ್ಲೆಲ್ಲ ಮತ್ತೆ ನಾನು ಮರಳನ್ನ, ಮರಳು ಮತ್ತು ಮಣ್ಣು ಎರಡು ಮಿಕ್ಸ್ ಮಾಡಿ ಹಾಕಬೇಕು. ಹಾಗೆ ಬೂದಿ ಹಾಕಬೇಕು. ಇದಕ್ಕೆ ಎಷ್ಟು ನೀವು ಬೂದಿ ಹಾಕ್ತೀರಿ ಅಷ್ಟು ಒಳ್ಳೆಯದು. ಹಾಗೆ ಸಗಣಿ ಪುಡಿ, ಸಗಣಿ ನೀವು ಒಣಗಿಸಿಟ್ಕೊಂಡು ಪುಡಿ ಮಾಡಿ ಇಟ್ಕೋಬೇಕು. ಇಲ್ಲ ಅಂದ್ರೆ ಎಲೆ ಇರುತ್ತಲ್ವ, ಆ ಎಲೆನೂ ಕೂಡ ಹಾಕಬೇಕು. ನಿಮ್ಮಲ್ಲಿ ಏನಿದೆ ನೋಡಿ ಅದು ಅದನ್ನ ಹಾಕ್ಬೇಕು. ಈ ತೆಂಗಿನ ಮರದ್ದು ಕೊಕೊಪೀಟ್ ಇದು ಕೂಡ ಸ್ವಲ್ಪ ಹಾಕಿದಾಗ ಅಲ್ಲಿ ಸಡಿಲಾಗಿರತ್ತೆ ಬುಡ, ತುಂಬಾ ಟೈಟ್ ಆಗಲ್ಲ, ಬೇರು ಬೆಳಿಲಿಕ್ಕೆ ಅನುಕೂಲ ಆಗತ್ತೆ. ತುಂಬಾ ಟೈಟ್ ಆಯ್ತು ಅಂದ್ರೆ ಗಿಡಗಳಿಗೆ ತೊಂದರೆ ಆಗತ್ತಲ್ವಾ. ಹಾಗೆ ಇದಕ್ಕೆ ಬೂದಿಯನ್ನ ಹಾಕ್ತಾ ಇದ್ದೇನೆ. ಇದು ಬೂದಿ ಆದ್ರೂ ಅಷ್ಟೇ, ಇದ್ರ ಜೊತೆಗೆ ಎಲೆ ಇದೆ, ಸಗಣಿ ಇದೆ, ಎಲ್ಲ ಸೇರಿ ಸುಟ್ಟಿರೋದು ಬೂದಿ ಇದು, ಓಕೆನಾ. ಬರೀ ಬೂದಿ ಅಂದ್ರೆ ಹಾಗೆ ಕಟ್ಟಿಗೆಯಿಂದ ಸುಟ್ಟಿರೋ ಬೂದಿ ಅಲ್ಲ ಇದು. ಇದ್ರ ಜೊತೆಗೆ ಸ್ವಲ್ಪ ಸಗಣಿ ಮತ್ತು ಎಲೆ, ಒಣ ಡ್ರೈ ಎಲೆ ಎಲ್ಲ ಇರುತ್ತಲ್ವ, ಅದೆಲ್ಲ ಹಾಕಿ ಸುಟ್ಟಿರೋದು. ಪ್ಲಾಸ್ಟಿಕ್ ಮಿಕ್ಸ್ ಇರಬಾರ್ದು, ಓಕೆನಾ. ನೀವೇ ರೆಡಿ ಮಾಡ್ಕೋಬಹುದು. ಹಾಗೆ ಒಂದು ಎಲ್ಲ ಸೇರಿಸಿ ನೀವು ಒಂದು ಬೆಂಕಿ ಹಾಕಿ ಇಟ್ಟಿದ್ರೆ ಒಂದು ಸ್ವಲ್ಪ ಬೂದಿ ಆಗತ್ತೆ. ಈ ರೀತಿ ನೀವು ಮಾಡ್ಕೋಬಹುದು. ನೋಡಿ ಅದು ಕೂಡ ಹಾಕ್ತೇನೆ ನಾನು. ಸ್ವಲ್ಪ ರೇತಿ, ಮಣ್ಣು, ಹಾಗೆ ಕೊಕೊಪೀಟು, ನಂತರ ಬೂದಿ, ಇವೆಷ್ಟು ಹಾಕಿದಾಗ ಇದಕ್ಕೆ ಎಷ್ಟು ಬೆಳಿಲಿಕ್ಕೆ ಅನುಕೂಲ ಆಗುವಂತಹ ಪೌಷ್ಟಿಕಯುಕ್ತ ಮಣ್ಣು ಎಲ್ಲ ಸಿಗತ್ತಲ್ವ, ಬೂದಿ ಎಲ್ಲ ಸಿಗತ್ತೆ, ತುಂಬ ಚೆನ್ನಾಗಿ ಬೆಳೆಯುತ್ತೆ. ಮಣ್ಣು ಕೂಡ ಸುತ್ತಲೂ ಲೂಸ್ ಆಗಿರತ್ತಲ್ವ, ಟೈಟ್ ಆಗಿರಲ್ಲ, ಗಿಡ ಬೆಳಿಲಿಕ್ಕೆ ಅನುಕೂಲ ಆಗತ್ತೆ. ಈ ರೀತಿ ನಾವು ನೆಡುವಾಗ ತುಂಬಾನೇ ನಾಜೂಕಾಗಿ ಗಿಡಗಳನ್ನ ನೆಡಬೇಕು. ಅದಕ್ಕೆ ಏನು ಅಗತ್ಯ ಇದೆ ನೋಡಿ ಅದನ್ನ ನಾವು ನೆಡಬೇಕು. ಹಾಗೆ ಸ್ವಲ್ಪ ನಾನು ಇದೆಲ್ಲ ಹಾಕಿದ ನಂತರ ಮಣ್ಣೆಲ್ಲ ಹಾಕಿದ್ನಲ್ವಾ, ಬೂದಿ ಎಲ್ಲ ಹಾಕಿದ್ನಲ್ವ, ನಂತರ ಇದಕ್ಕೆ ಸ್ವಲ್ಪ ರೇತಿ ಮೇಲಿಂದ ಬೀರ್ಬೇಕು. ಅಂದ್ರೆ ರೇತಿ ಜೊತೆ ರೇತಿ ಒಂದ್ಸಲ ಹಾಕಿ ನಂತರ ಮತ್ತೊಂದ್ಸಲ ಮಣ್ಣು ಹಾಕಿ ಹೀಗೆ ನೆಟ್ಟಾಗ ಅದು ಮಣ್ಣು ಟೈಟ್ ಆಗಲ್ಲ, ಗೊತ್ತಾಯ್ತಾ? ಸ್ವಲ್ಪ ರೇತಿ ಸ್ವಲ್ಪ ಹಾಕಬೇಕು, ತುಂಬ ಎಲ್ಲ ಹಾಕಬಾರ್ದು, ಸ್ವಲ್ಪ ಹೀಗೆ ಸುತ್ತಲೂ ಬೀರ್ಬೇಕು, ನಂತರ ಮಣ್ಣು ಹಾಕಬೇಕು. ಹೀಗೆ ಮಾಡಿದಾಗ ಏನಾಗುತ್ತೆ ಗೊತ್ತಾ, ಮಣ್ಣು ಕೂಡ ತುಂಬ ಸ್ಮೂತ್ ಆಗಿ ಇರುತ್ತೆ, ಬೇರೆಲ್ಲ ಬೆಳೀಲಿಕ್ಕೆ ಅನುಕೂಲ ಆಗುತ್ತೆ. ನಾನಿದು ಗಿಡದ್ದು ಮಣ್ಣು ತೆಗ್ದಿದ್ನಲ್ವಾ, ಅಂದ್ರೆ ಅದು ಅದ್ರದ್ದು ಜಾಸ್ತಿ ಆಯ್ತು ಅಂತ ಅರ್ಧ ತೆಗ್ದಿದ್ನಲ್ವಾ ಗಿಡ, ಚೀಲದಲ್ಲಿ ಇರುವಂತ ಗಿಡವನ್ನು, ಇದೇ ಬಸಳೆ ಗಿಡದ್ದು, ಇದು ಅರ್ಧ ಇದೆ ಅಲ್ವಾ, ಅದು ಟೈಟ್ ಆಗಿದೆ ಅಂತ ಅದನ್ನೇ ಮಣ್ಣು ಹಾಕ್ತೇನೆ ನಾನು ಈಗ. ಇದ್ರ ಸುತ್ತಲೂ ಅದ್ರ ಮಣ್ಣೇ ಹಾಕ್ತಾ ಇದ್ದೇನೆ, ವೇಸ್ಟ್ ಮಾಡಲ್ಲ, ಓಕೆನಾ? ಸ್ವಲ್ಪ ಸ್ವಲ್ಪ ಮೇಲ್ಗಡೆಯಿಂದ ಪುಡಿ ಪುಡಿ ಮಾಡಿ ಹಾಕಬೇಕು, ಹಾಕ್ತೇನೆ. ಯಾಕಂದ್ರೆ ಅದರಲ್ಲೂ ಕೂಡ ಎಲ್ಲವನ್ನು ಹಾಕಿದ್ದು ಮೊದಲೆಲ್ಲ ಹಾಕದ್ದು ಇರತ್ತಲ್ವಾ, ಅಂದ್ರೆ ನಾವು ಮೀನು ತೊಳೆದ ನೀರು, ಚಿಕನ್ ತೊಳೆದ ನೀರು ಇಂಥವೆಲ್ಲ ಹಾಕ್ತೀವಲ್ವ, ಎಲ್ಲ ಪೌಷ್ಟಿಕಯುಕ್ತ ಇರುತ್ತೆ ಅದರಲ್ಲಿ. ಹಾಗಾಗಿ ಅದೇ ಮಣ್ಣನ್ನು ಹಾಕ್ತೇನೆ, ಸುತ್ತಲೂ ಮಣ್ಣು ಹಾಕಿ ಈ ರೀತಿ. ಅಂದ್ರೆ ತುಂಬ ಹಾಕಬಾರ್ದು. ಈಗ ನಾವು ಗಿಡ ನೆಟ್ಟಾಗ ಆ ಗಿಡದ ಅರ್ಧಕ್ಕೆ, ಅಂದ್ರೆ ಆ ಗಿಡಕ್ಕಿಂತ ಒಂದು ಆರು ಏಳು ಎಂಟು ಫೂಟ್ ಎಂಟು ಇಂಚ್ ಆಗುವಷ್ಟು ಕೆಳಗಡೆ ಮಣ್ಣು, ರೇತಿ, ಬೂದಿ ಮಿಕ್ಸ್ ಇರಬೇಕು, ಅದ್ರ ಮೇಲ್ಗಡೆ ಗಿಡ ಇರಬೇಕು, ಗೊತ್ತಾಯ್ತಾ? ನಾನೀಗ ನೆಟ್ಟಿರೋದು ಅದೇ ರೀತಿ ಇದೆ. ಒಂದು ನಾಲ್ಕು ಇಂಚಿಗೆ ಮಣ್ಣೆಲ್ಲ ಹಾಕಿದ್ನಲ್ವ, ನಂತರ ಗಿಡ ಇಟ್ಟಿದ್ದೆ, ಆ ಗಿಡಕ್ಕೂ ಕೂಡ ನಾಲ್ಕು ಇಂಚ್ ಆಗುವಷ್ಟು ಮಣ್ಣೆಲ್ಲ ಇತ್ತು. ನಾನು ಹೇಳ್ತಾ ಇರೋದು ನಿಮ್ಗೆ ಗೊತ್ತಾಗತ್ತಲ್ವಾ? ಹೀಗೆ ಒಂದು ಎಂಟು ಇಂಚಿಗೆ ಗಿಡ ಇದೆ ಈಗ. ಈಗ ಅದಕ್ಕೆ ಸುತ್ತಲೂ ನಾನು ಮಣ್ಣು ಹಾಕ್ತೇನೆ. ಹಾಗೆ ಅದು ನಮ್ಮದು ಟಬ್ ಇದೆಯಲ್ವಾ, ಪ್ಲಾಸ್ಟಿಕ್ ಟಬ್, ಅದು ಪಾಟ್ ಪಾಟ್ ಥರ ಉಂಟಲ್ವಾ, ತುಂಬ ಮೇಲ್ಗಡೆ ಬರಬಾರ್ದು, ಓಕೆನಾ? ಬೇರು ಮೇಲ್ಗಡೆ ಬುಡ ಏನಿದೆ ನೋಡಿ, ಅದಕ್ಕಿಂತ ಒಂದು ಇಂಚು ಎರಡು ಇಂಚು ಮಣ್ಣು ಮೇಲ್ ಬರಬೇಕು ಅಷ್ಟೇ. ತುಂಬ ಮಣ್ಣು ಹಾಕಿದ್ರೆ ಅದು ಬಿಸಿಯಾಗಿ ಟೈಟಾಗಿ ಪೆಟ್ಟಾಗತ್ತೆ ಗಿಡಗಳಿಗೆ. ಹಾಗೆ ನಾ ಅದು ನೀರು ನಿಲ್ಲುವ ಹಾಗೆ ಇರಬೇಕು. ಈ ಪಾಟ್ ಇದೆ, ಪಾಟಿನ ತುಂಬ ನಾವು ಮಣ್ಣು ಹಾಕಿ ಹಾಕಿ ಮುಚ್ಚೋದು ಮುಚ್ಚಬಾರ್ದು, ತಪ್ಪಾಗತ್ತೆ ಅದು. ಬುಡದ ಬೇರು ಇರತ್ತೆ ನೋಡಿ, ನಾವು ನೆಡ್ತೀವಿ, ಆ ಮೇಲ್ ಬಂದಿರತ್ತಲ್ವ ಗಿಡ ಕಾಣತ್ತೆ, ಅದು ಮೇಲ್ಮೇಲೆ ಇರಬೇಕು, ತುಂಬ ಮಣ್ಣಿಂದ ಮುಚ್ಚಿ ಹೋಗಬಾರ್ದು. ಈ ರೀತಿ ನೆಡಬೇಕು. ಹಾಗೆ ಇದಕ್ಕೆ ನಾನೀಗ ಸ್ವಲ್ಪ ಮೇಲ್ಗಡೆಯಿಂದ ಬೂದಿ ಹಾಕ್ತಾ ಇದ್ದೇನೆ. ನಿಮ್ಮಲ್ಲಿ ಏನಾದರೂ ಇದ್ರೆ ಯಾವುದಾದ್ರೂ ಒಂದು ಪುಡಿ ಎಲ್ಲ ಇರತ್ತಲ್ವ, ಸಗಣಿ ಪುಡಿ ಏನೋ ಇರತ್ತೆ, ಅದೆಲ್ಲ ನೀವು ಹಾಕ್ಬೋದು. ಮತ್ತು ನಾವು ಈಗ ಇದನ್ನು ಅಂದರೆ ಮಾರ್ಕೆಟಿಂದ ಸಿಗೋ ಗೊಬ್ಬರ ಎಲ್ಲ ಹಾಕಿದರೆ ಚೆನ್ನಾಗಿರಲ್ಲ, ನಾವು ಮನೆಯಲ್ಲೇ ಮಾಡಿರೋದು ತುಂಬ ಚೆನ್ನಾಗಿ ಇರುತ್ತೆ. ನೋಡಿ, ರೆಡಿ ಆಯಿತು. ಈಗ ಎಲ್ಲ ಆ ಕಡೆ ಈ ಕಡೆ ಆಯ್ತಲ್ವ. ಒಂದು ಕೋಲ್ ಕೊಟ್ಟೆ, ಹಾಗೆ ಒಂದು ಕೋಲ್ ಕೊಟ್ಟು ಈಗ ಸ್ವಲ್ಪ ನೀರು ಹಾಕಿ ಬಳ್ಳಿಯಿಂದ ಕಟ್ಟಬೇಕು. ಆ ಕಡೆ ಈ ಕಡೆ ಎಲ್ಲ ಹೋಗ್ಬಿಡತ್ತಲ್ವ. ಈ ಸ್ವಲ್ಪ ದೊಡ್ಡಾದ ನಂತರ ನಾವು ಇನ್ನೊಂದು ಕೋಲನ್ನು ಪಕ್ಕದಲ್ಲೇ ಇನ್ನೊಂದು ಕೋಲನ್ನು ಕೊಡ್ಬೋದು. ಹಾಗೆ ಎಲ್ಲಾದ್ರೂ ಒಂದು ಕಡೆ, ಅಂದರೆ ಏನಾದರೂ ಒಂದು ಗಿಡ ಇರೋ ಕಡೆ ಅಥವಾ ಒಂದು ಕೋಲೆಲ್ಲ ಇರತ್ತಲ್ವ, ಕಂಬ ಇರುತ್ತೆ, ಅಲ್ಲಿ ತಕೊಂಡೋಗಿ ಇಟ್ಟಿದ್ರೆ ಅಲ್ಲೇ ಅದು ಹಬ್ತಾ ಹೋಗುತ್ತೆ. ಇಲ್ಲ ಅಂದ್ರೆ ಇನ್ನೊಂದೆರಡು ಕೋಲು ಆ ಕೋಲಿಗೆ ಮೇಲ್ಗಡೆ ಕಟ್ಟಿ ಇನ್ನು ಉದ್ದ ಮಾಡಿಬಿಟ್ರೆ ಆಯ್ತು, ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಈ ರೀತಿ ನಾವು ಬೆಳೆಸ್ಕೋಬಹುದು ಪಾಟಲ್ಲಿ. ತುಂಬಾನೇ ಈಸಿ ಇದೆ ಅಲ್ವಾ. ಇದನ್ನು ನೀವು ಯಾವ್ದಾದ್ರು ಒಂದು ಒಳ್ಳೆ ಜಾಗ, ಅಂದ್ರೆ ಒಳ್ಳೆ ಜಾಗ ನೋಡ್ಕೋಬೇಕು, ಅದಕ್ಕೆ ಬೆಳಿಲಿಕ್ಕೆ ಅನುಕೂಲ ಆಗುವಂಥದ್ದು. ಇಲ್ಲಾಂದ್ರೆ ನೀವೇ ಒಂದು ಕೋಲು ಆಚೆಗೆ ಈಚೆಗೆ ಕೋಲು ಕೊಟ್ಟು ಒಂದು ರೀತಿ ಚಪ್ರ ಥರನೂ ಕೂಡ ನೀವು ಮಾಡಿಕೊಂಡು ಬೆಳೆಸ್ಬೋದು. ತುಂಬಾ ಚೆನ್ನಾಗಿ ಬೆಳೆಯುತ್ತೆ, ತುಂಬಾ ನೀಟಾಗಿ ಬೆಳೆಯುತ್ತೆ. ಹಾಗೆ ಇದ್ರದ್ದು ಒಣಗಿರೋ ಎಲೆಯನ್ನೆಲ್ಲ ತೆಗೆದು ಹಾಕ್ತಾ ಈ ರೀತಿ ನಾವು ಬೆಳೆಸ್ಕೋಬಹುದು.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಇರಬೇಕು.
ಒಂದು ಚಪ್ರನೂ ಕೂಡ ಹಾಕ್ಬೋದು. ಹಾಗೆ ಒಂದು ಪೈಪು ಅಥವಾ ಏನಾದ್ರೂ ಕಂಬ ಇದ್ರೂ ಕೂಡ ಅದಕ್ಕೆ ನಾವು ಕಟ್ಟಿ ಈ ರೀತಿ ಬೆಳೆಸ್ಕೋಬಹುದು. ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಇದಕ್ಕೆ ಸರಿಯಾದ ಮಣ್ಣು, ಹಾಗೆ ಪೌಷ್ಟಿಕಯುಕ್ತ ಅಂದ್ರೆ ಪಿಷ್ಟವಾದ ನೀರು, ಬೂದಿ ಇಂಥವೆಲ್ಲ ನಾವು ಹಾಕ್ತಾ ಬಂದ್ರೆ, ಸಗಣಿ ಪುಡಿ ಇಂಥವು ಹಾಕ್ತಾ ಬಂದ್ರೆ ಅದು ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಬೇಸಿಗೆಗಾಲದಲ್ಲಂತೂ ದಿನ ದಿನಕ್ಕೂ ಹೆಚ್ಚೆಚ್ಚು ಬೆಳೆಯುತ್ತಾ ಹೋಗುತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ತಿನ್ಬೋದು. ಹಾಗೆ ಇದು ತುಂಬಾನೇ ಬೆಸ್ಟು, ಆರೋಗ್ಯಕ್ಕೂ ತುಂಬಾ ಬೆಸ್ಟು. ಇದರದ್ದು ಉಪಯೋಗ ಏನಿದೆ ಅಂತ ನನ್ನ ಹಿಂದಿನ ವಿಡಿಯೋದಲ್ಲಿ ನೋಡಿ, ಎಲ್ಲವೂ ಅದರಲ್ಲಿದೆ. ಆ ವಿಡಿಯೋ ನೋಡಿ ಗೊತ್ತಾಗುತ್ತೆ, ಓಕೆನಾ? ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡುವವರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೇನೆ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you for watching this video. Bye.